Chintamani ತಾಲೂಕಿನ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಭೂಮಿಶೆಟ್ಟಹಳ್ಳಿ ಗ್ರಾಮದಲ್ಲಿ ಜಮೀನು ವಿಚಾರವಾಗಿ ಒಂದೇ ಕುಟುಂಬದ ಇಬ್ಬರು ಯುವಕರ ನಡುವೆ ಗಲಾಟೆ ನಡೆದು ಕೊಲೆಯಲ್ಲಿ ಅಂತ್ಯವಾಗಿರುವ ಘಟನೆ ರಾತ್ರಿ ಹನ್ನೊಂದು ಗಂಟೆಯ ಸಮಯದಲ್ಲಿ ನಡೆದಿದೆ. ಈ ಕುರಿತು ವರದಿ ಇಲ್ಲಿದೆ ನೋಡಿ. ಕೊಲೆಯಾದ ವ್ಯಕ್ತಿ ಭೂಮಿಶೆಟ್ಟಹಳ್ಳಿ ಗ್ರಾಮದಲ್ಲಿ ಮೂವತ್ತೈದು ವರ್ಷದ ಶಿವ ಅಲಿಯಾಸ್ ಶಿವಶಂಕರ ಎಂದು ಗುರುತಿಸಲಾಗಿದೆ. ಕೊಲೆ ಮಾಡಿರುವ ಆರೋಪಿಯನ್ನ ಅದೇ ಗ್ರಾಮದ ಇಪ್ಪತ್ತೇಳು ವರ್ಷದ ನರೇಶ್ ಎಂದು ಗುರುತಿಸಲಾಗಿದೆ. ಕೊಲೆಯಾದ ಶಿವ ಅವರ ತಾಯಿ ತಮ್ಮನ ಮಗನಾದ ನರೇಶ್ ಅವರ ನಡುವೆ ಜಮೀನಿನ ವಿವಾದ ಇದ್ದು, ಇಂದು ನಿವೇಶನ ವಿಚಾರದಲ್ಲಿ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದು ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿತು. ನರೇಶ್ ಮಾರಕಾಸ್ತ್ರಗಳಿಂದ ಹೊಟ್ಟೆಯ ಭಾಗಕ್ಕೆ ತಿವಿದ ಪರಿಣಾಮ ತೀವ್ರ ಗಾಯಗೊಂಡು ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾನೆ. ಕೊಲೆ ಮಾಡಿರುವ ಆರೋಪಿ ನರೇಶ್ ಪರಾರಿಯಾಗಿದ್ದು, ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ಮೃತರ ಶವವನ್ನು ಮರಣ ನಂತರ ಪರೀಕ್ಷೆಗಾಗಿ Chintamani ನಗರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ Chikkaballapur ಜಿಲ್ಲಾ ರಕ್ಷಣಾಧಿಕಾರಿ ಕುಶಾಲ್ ಚೌಕ್ಸೆ ಅವರು Chintamani ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಮೃತನ ಶವವನ್ನ ವೀಕ್ಷಣೆ ನಂತರ ಕೊಲೆ ಮಾಡಿರುವ ಸ್ವಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಕೊಲೆಯಾದ ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್, ಗ್ರಾಮಾಂತರ ಠಾಣೆಯ circle inspector Shivaraj, Kencharlahalli sub inspector Shivakumar ಮತ್ತು ಸಿಬ್ಬಂದಿ ಭೇಟಿ ನೀಡಿದ್ರು.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಮ್ಮ Chikkaballapur ಡಿಸ್ಟಿಕ್ ಕೆಂಚಾರಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಭೂಮ್ಶೆಟ್ಟಿಹಳ್ಳಿ ವಿಲೇಜಲ್ಲಿ ಒಂದು ಲೇಟ್ ನೈಟ್ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ನಮ್ಮ ಮಾಹಿತಿ ಪ್ರಕಾರ ಒಬ್ಬರು Shiva, around thirty five years age, son of Srinivas, ಇವರದು death ಆಗಿದೆ. ಬೇಸಿಕ್ಲಿ ಫ್ಯಾಮಿಲಿ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಇವರದು ಫ್ಯಾಮಿಲಿ ರಿಲೇಟಿವ್ ಒಬ್ಬರು ನರೇಶ್ ಜೊತೆ ಗಲಾಟೆ ಸ್ಟಾರ್ಟ್ ಆಯಿತು. ಲ್ಯಾಂಡ್ ಡಿಸ್ಪ್ಯೂಟ್ ರಿಲೇಟೆಡ್ ಏನು ಕಾಸು ವಿಚಾರ ಬಗ್ಗೆ ಲ್ಯಾಂಡ್ ಲ್ಯಾಂಡದು ಡಿಸ್ಪ್ಯೂಟ್ ನಡ್ತಾ ಇದೆ, ಆ ವಿಚಾರ ಬಗ್ಗೆ ಗಲಾಟೆ ಸ್ಟಾರ್ಟ್ ಆಯಿತು. ಆ ಟೈಮ್ಗೆ ನರೇಶ್ ಒಬ್ಬರು ಇವರದು ರಿಲೇಟಿವ್ ಚಾಕುವಿಂದ ಇವರಿಗೆ ಸ್ಟ್ಯಾಬಿಂಗ್ ಮಾಡಿದ್ದಾರೆ ಚೆಸ್ಟ್ ಮೇಲೆ. ಆಮೇಲೆ ಅವರಿಗೆ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದಾರೆ. ಹಾಸ್ಪಿಟಲಲ್ಲಿ ಬ್ರಾಡ್ ಡೆಡ್ ಡಿಕ್ಲೇರ್ ಮಾಡಿ ಅವರಿಗೆ ಬಾಡಿ ಶಿಫ್ಟ್ ಮಾಡಿದ್ದಾರೆ ಮಾರ್ಚರಿಗೆ. ನಾವು ರಾತ್ರಿ ಪರಿಶೀಲನೆ ಮಾಡಿದ್ದೀವಿ, ಊರಿಗೆ ಕೂಡ ಭೇಟಿ ಮಾಡಿದ್ದೀವಿ. ರಾತ್ರಿ ಒಂದು ಟೀಮ್ ರೆಡಿ ಮಾಡಿ ನಾವು ಇವತ್ತು ಬೆಳಿಗ್ಗೆ ಅವರಿಗೆ ಆಂಧ್ರ ಬಾರ್ಡರ್ ಹತ್ರ, ನಮ್ಮ ಡಿಸ್ಟಿಕ್ ಆಂಧ್ರ ಬಾರ್ಡರ್ ಹತ್ರ ಅವ್ರಿಗೆ ಅರೆಸ್ಟ್ ಮಾಡ್ಕೊಂಡಿದ್ದೀವಿ. ಸೊ ಈಗ ನಮ್ಮ ಕಸ್ಟಡಿಯಲ್ಲಿ ಇದೆ. ಚಾಕು ಕೂಡ ನಾವು ಸೀಸ್ ಮಾಡಿದ್ದೀವಿ ಅವರಿಂದ.
ಸರ್, ಅಂದರೆ ಎಷ್ಟು ದಿನದಿಂದ ಗಲಾಟೆ ಇತ್ತು, ಏನು ಅಂತ ಏನು ರೀಸನ್ ಸರ್?
ಕಳೆದ ಆರು ತಿಂಗಳಿಂದ ಏನಾದರೂ ಗಲಾಟೆ ಆಗಿದೆ ಈ ವಿಚಾರ ಬಗ್ಗೆ ಹೇಳ್ತಾ ಇದ್ದಾರೆ. ಬಟ್ ಪೊಲೀಸ್ ಗಮನಕ್ಕೆ ಯಾವುದೂ ತರಲಿಲ್ಲ, ಪೊಲೀಸ್ಗೆ ಯಾವುದು ಕಂಪ್ಲೇಂಟ್ ಕೊಡಲ್ಲ ಈ ವಿಚಾರ ಬಗ್ಗೆ. ಸೊ ನಿನ್ನೆ ಈ ವಿಚಾರಕ್ಕೆ ಮತ್ತೆ ಮಾತಾಡೋಕ್ಕೆ ಹೋಗಿದ್ದಾರೆ. ಆ ಟೈಮ್ಗೆ ಈ ಗಲಾಟೆ ಸ್ಟಾರ್ಟ್ ಆಗಿದೆ.
ಸರ್, ಅಂದರೆ ನರೇಶು ಆವಾಗವಾಗ ಈ ಥರ ಲಾಂಗು ಮುಚ್ಚು ಎಲ್ಲ ತಂದು ಬೆದರಿಸ್ತಿದ್ದ ಅಂತ.
ಈ ಥರ ಈ ಥರ ನಮಗೆ ಸೋಷಿಯಲ್ ಮೀಡಿಯಾದು ಅವರದು ಒಂದು ಎರಡು ಫೋಟೋ ಸಿಕ್ಕಿದೆ ಕಿ ಲಾಂಗ್ ವಾಂಗ್ ಹಾಕ್ಕೊಂಡು ಫೋಟೋಸ್ ವಗೇರ ಹಾಕ್ತಾರೆ. ಅದನ್ನು ಕೂಡ ವಿಚಾರ ಮಾಡಿ ಸೀಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಮತ್ತು ಆರ್ಮ್ಸ್ ಆ್ಯಕ್ಟ್ದು ಸೆಕ್ಷನ್ ಏನು ಅಪ್ಲಿಕೇಬಲ್ ಇದೆ ಅದನ್ನು ಆ್ಯಡ್ ಮಾಡ್ತೀವಿ.
Okay sir.
ಮೃತನ ಪತ್ನಿ ಅಂಬಿಕಾ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ, ನನ್ನ ಗಂಡನ ಹಾಗೂ ನರೇಶ್ ನಡುವೆ ಮೂರು ತಿಂಗಳಿನಿಂದ ಸೈಟ್ ವಿಚಾರಕ್ಕೆ ವಿವಾದವಿದ್ದು, ರಾತ್ರಿ ಏಕಾಏಕಿ ನರೇಶ್ ಎಂಬಾತ ನನ್ನ ಗಂಡನನ್ನ ಲಾಂಗು ಮಚ್ಚಿನಿಂದ ಹಲ್ಲೆ ಮಾಡಿ ಕೊಂದಿದ್ದಾನೆ ಎಂದು ಹೇಳಿಕೆ ನೀಡಿದ್ದಾರೆ.
అయినారు సార్. ఇప్పుడు
ఏం కారణం మీకు గలాట్లు అవుతా ఉండింది?
జమీన్ గురించి సార్, ఒక సైట్ తీసుకోంటే అది మీకు ఇచ్చేయలేదు, మేమే తీసుకునేస్తాము, మీ దుడ్లు మీకు పారేస్తాము అని. దీన్ని ఇంకా ఈ యొక్క కోర్టుకి మా అమ్మకి హక్కుదారు ఉంది, మా అమ్మ వాళ్ళు మీరు పుట్టినట్లే పుట్టింది అని కోర్టుకి వేసిన దానికి ఈ పని చేసేసినారు సార్.
కొట్టిండేది ఎవరు?
ఆ?
కొట్టిండేది ఎవరు అని?
కొట్టిండేది నరేష్ అనేవాడు పొడిచేసిండేది.
ఎన్ని దినాల నుంచి గలాట్లు ఉండేవి?
ఇప్పుడు రెండు మూడు నెలలు ఇంకా ఉండయి సార్.
అవునా? అప్పుడప్పుడు ఏమన్నా అటాక్ అయిందా మీకు ఏమన్నా?
ఆవిడవుడు గుదప్ప వస్తా అంటారు గలాట్లకి.
ఎవరు?
వాడే నరేష్ అనేవాళ్ళు వాళ్ళంతా వస్తా అంటారు.
ఒకటేనా ఎవరు?
నరేష్ అనేవాడు కూడా లాంగ్ ఎత్తుకొచ్చేది.